ಹೊಸಕೋಟೆ ನಗರದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಮತ್ತು ನಗರಸಭೆ ವತಿಯಿಂದ ಸ್ವಚ್ಛತಾ ಅಭಿಯಾನ. ಕರ್ನಾಟಕ ಸರ್ಕಾರದ ಆದೇಶದ ಮೇರೆಗೆ ಸೆಪ್ಟೆಂಬರ್ ಹದಿನೆಂಟರಿಂದ ಅಕ್ಟೋಬರ್ ಎರಡರವರೆಗೆ ಇಡೀ ರಾಜ್ಯಾದ್ಯಂತ ಸೇವಾ ಸ್ವಚ್ಛತಾ ಸಪ್ತಾಹ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಅದರ ಹಿನ್ನೆಲೆಯಲ್ಲಿ ಹೊಸಕೋಟೆಯ ನ್ಯಾಯಾಲಯದ ಆವರಣದಲ್ಲಿ ಹೊಸಕೋಟೆ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಮತ್ತು ನಗರಸಭೆ ವತಿಯಿಂದ ನ್ಯಾಯಾಲಯದ ಆವರಣದಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೈರ್ ಅವರು, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ಅವರು ಮತ್ತು ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಚೈತ್ರಾ ಕುಲಕರ್ಣಿರವರು ಸೇರಿದಂತೆ ವಕೀಲರ ಸಂಘದ ಅಧ್ಯಕ್ಷರಾದ ವೆಂಕಟಸ್ವಾಮಿರವರು ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ನ್ಯಾಯಾಲಯ ಸಿಬ್ಬಂದಿ, ನಗರಸಭೆಯ ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೈರ್ ಅವರು ಮತ್ತು ವಕೀಲ ಸಂಘದ ಅಧ್ಯಕ್ಷರಾದ ವೆಂಕಟಸ್ವಾಮಿರವರು ಮತ್ತು ನಗರಸಭೆಯ ಆಯುಕ್ತರಾದ ನಿಸಾರ್ ಅಹಮದ್ ಅವರು ಮಾತನಾಡಿ, ಕೇವಲ ಸ್ವಚ್ಛತಾ ಅಭಿಯಾನ ಎಂಬುದು ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಬಾರದು. ಸಾರ್ವಜನಿಕರು ಕೂಡ ಸ್ವಚ್ಛತೆಯಲ್ಲಿ ನಗರಸಭೆಯೊಂದಿಗೆ ಕೈಜೋಡಿಸಿ ಸಹಕರಿಸಿದಾಗ ಮಾತ್ರ ನಮ್ಮ ನಗರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ.
ಎಲ್ಲ ಸಾರ್ವಜನಿಕರ ಮನವಿ, ದಯಮಾಡಿ ತಾವೂ ಸಹಕಾರ ಮಾಡಬೇಕು, ನಗರವನ್ನು ಸ್ವಚ್ಛವಾಗಿ ಇಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ.
ಆ ನಿಟ್ಟಿನಲ್ಲಿ ಹಸಿ ಕಸ, ಒಣ ಕಸವನ್ನ ಪ್ರತ್ಯೇಕಿಸಿ ಕಸದ ವಾಹನಗಳು ಬಂದಾಗ ಕಸವನ್ನು ನೀಡಬೇಕು.
ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು ಹೇಳ್ತಾ ಆ, ನಾನು ನನ್ನ ಮಾತು ಮುಗಿಸ್ತೀನಿ.
ಜೊತೆಗೆ ನಿಗದಿತ ಸ್ಥಳದಲ್ಲೇ ಕಸವನ್ನ ವಿಲೇವಾರಿ ಮಾಡಬೇಕೆಂದು ಸಲಹೆ ನೀಡಿದರು.
ಸೆಪ್ಟೆಂಬರ್ ಹದಿನೆಂಟರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಒಂದು ಸ್ವಚ್ಛತಾ ಅಭಿಯಾನವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಆದೇಶದ ಮೇರೆಗೆ ಹಾಗೂ ನಮ್ಮ ಕರ್ನಾಟಕ ಕಾನೂನು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಆದೇಶದ ಮೇರೆಗೆ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ, ಮನುಷ್ಯರಿಗೆ ಬಹಳ ಮುಖ್ಯ. ಇತ್ತೀಚಿನ ಕಾಲಗಳಲ್ಲಿ ಆ, ಏನು ಡೆಂಗ್ಯೂ ಆಗಿರ್ಬೋದು, ಮಲೇರಿಯಾ, ಈ ರೀತಿಯ ಪ್ಲೇಗು ಮುಂತಾದ ಇನ್ನು ರೋಗ ರುಜಿನಗಳು ನಮ್ಮನ್ನು ಕಾಡ್ತಾ ಇದೆ. ಅದರಿಂದ ನಾವು ಕಾಪಾಡ್ಕೋಬೇಕು ಅಂತಂದರೆ ನಮ್ಮ ಸುತ್ತಮುತ್ತಲ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಹಾಗೆ ಗಿಡ ಮರಗಳನ್ನು ಬೆಳೆಸ್ಕೊಂಡು ಆ, ಯಾವುದೇ ಒಂದು ಜಾಗದಲ್ಲಿಯೂ ಸಹ ಸ್ಥಳದಲ್ಲಿ ನೀರು ನಿಲ್ಲದ ಹಾಗೆ ನಾವು ನಮ್ಮ ಸ್ವಚ್ಛತೆಯನ್ನು ಕಾಪಾಡಿಕೊಂಡಾಗ ಮಾತ್ರನೇ ಈ ರೀತಿಯಾದಂಥ ಒಂದು ರೋಗಗಳಿಗೆ ನಾವು ನಮ್ಮನ್ನು ರಕ್ಷಣೆಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಯೋಜಿಸಿದ್ದೀವಿ. ನಮ್ಮ ನ್ಯಾಯಾಲಯದ ಎಲ್ಲ ಆವರಣವನ್ನು ಸ್ವಚ್ಛ ಸ್ವಚ್ಛಗೊಳಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದೇ ರೀತಿಯಾದಂಥ ಒಂದು ಸ್ವಚ್ಛತೆಯನ್ನು ಯಾ ಸಾರ್ವಜನಿಕರು ಸಹ ಕಾಪಾಡ್ಕೋಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ನನ್ನ ಎರಡು ಮಾತನ್ನು ಮಾಡ್ತೀನಿ.
ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಹಾಗೂ ನಮ್ಮ ಜಿಲ್ಲಾ ಕಾನೂನು ಸೇವಾ ಸಮಿತಿ ನಿರ್ದೇಶನದಂತೆ ಸಪ್ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದರಂತೆ ಇವತ್ತು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಪುರಸಭೆ ವತಿಯಿಂದ ಈ ನ್ಯಾಯಾಲಯದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇವತ್ತೊಂದು ದಿನಕ್ಕೆ ಸೀಮಿತ ಆಗದೆ ಪ್ರತಿಯೊಂದು ದಿವಸನೂ ಸ್ವಚ್ಛವಾಗಿ ನಗರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಇದಕ್ಕಾಗಿ ನಗರಸಭೆಯವರು ಮನೆ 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 ಮನೆಗೂ ಕಸ ಸಂಗ್ರಹ ಮಾಡಕ್ಕೆ ಬರ್ತಾ ಇದ್ದಾರೆ. ಅದನ್ನ ದಯಮಾಡಿ ಸಾರ್ವಜನಿಕರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಅದನ್ನು ಬಿಟ್ಟು ಎಲ್ಲಂದ್ರಲ್ಲಿ ಕಸ ಹಾಕಬಾರ್ದು. ಆ ಸೀಮಿತವಾದ ಅದನ್ನು ವಿಂಗಡಣೆ ಮಾಡಿ, ಒಣ ಕಸ ಬೆರ್ ಕಸ ವಿಂಗಡಣೆ ಮಾಡಿ ಕಸ ಬಂದ ಮನೆ ಬಾಗಿಲಿಗೆ ಬರುವಂಥ ವಾಹನದಲ್ಲಿ ಕು- ಕಸ ಸಂಗ್ರಹ ಮಾಡಿಕೊಟ್ಟು ನಮ್ಮ ನಗರವನ್ನು ಸ್ವಚ್ಛವಾಗಿಡಬೇಕು. ಇದರಿಂದ ನಾವು ಇದ್ದರೆ ನಾವು ನಗರಸಭೆಗೂ ಕೈ ಜೋಡಿಸ್ದಂಗೆ ಆಗ್ತದೆ. ಮತ್ತು ಸ್ವಚ್ಛತೆ ಮೂಲಕ ಇದ್ದರೆ ನಾವು ಆರೋಗ್ಯನೂ ಚೆನ್ನಾಗಿರ್ತದೆ. ನಾವು ಸ್ವಚ್ಛತೆಗೆ ಯಾವಾಗ ಇಂಪಾರ್ಟೆನ್ಸ್ ಕೊಡಲ್ವೋ ಅವಾಗ ನಮ್ಮ ಆರೋಗ್ಯನೂ ಕೆಡುತ್ತೆ ಅಂತ ಹೇಳ್ತಾ ಈ ಈ ಸಭೆಗೆ ಆಗಮಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ನಮ್ಮ ಎಲ್ಲ ನ್ಯಾಯಾಧೀಶರು ಹಾಗೂ ಪೌರಾಯುಕ್ತರು ಹಾಗೂ ಎಲ್ಲ ವಕೀಲರ ಸಂಘ ಸದಸ್ಯರು ಎಲ್ಲ ಆಗಮಿಸಿದಿರಿ. ತಮಗೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು. ಹಾಗೂ ಈ ನಮ್ಮ ಕೋರ್ಟ್ನ ಸಿಬ್ಬಂದಿ ಹಾಗೂ ಪುರಸಭೆಯ ಸಿಬ್ಬಂದಿಯವರು ಬಂದು ಎಲ್ಲ, ಯಾಕಂದರೆ ಪುರಸಭೆಯ ಸಿಬ್ಬಂದಿಯವರಿದ್ರೇ ನಮ್ಮ ನಗರ ಸ್ವಚ್ಛವಾಗಿರೋದು. ಇಲ್ಲ ಅವರಿಲ್ಲ ಅಂದರೆ ಎಲ್ಲ ಕಡೆ ಗೊಬ್ಬರ ನಾರ್ತಾ ಇರ್ತದೆ. ಯಾಕಂದ್ರೆ ನಾವು ನೋಡ್ತಾ ಇದೀವಿ, ತುಂಬ ಶ್ರಮ ಪಡ್ತಾ ಇದ್ದಾರೆ. ಅವ್ರ ಅವ್ರ ಕಷ್ಟಕ್ಕೆ ನಾವು ಸಾರ್ವಜನಿಕರು ಸ್ಪಂದಿಸ್ಬೇಕು. ಇಲ್ಲ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಬಿಡ್ರಿ ಅಂದರೆ ಸ್ವಚ್ಛವಾಗಿ ಇಡೋಕ್ಕಾಗಲ್ಲ. ಮತ್ತೊಮ್ಮೆ ನಾನು ಎಲ್ಲ ಸಾರ್ವಜನಿಕರ ಮನವಿ, ದಯಮಾಡಿ ತಾವೂ ಸಹಕಾರ ಮಾಡಬೇಕು, ನಗರವನ್ನು ಸ್ವಚ್ಛವಾಗಿ ಇಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇವೆ.
ನಾವು ಮಾನ್ಯ ನ್ಯಾಯಾಧೀಶರೊಂದಿಗೆ ಹಳೆ ನ್ಯಾಯಾಲಯ ಹೊಸಕೋಟೆ ನ್ಯಾಯಾಲಯ ಕ್ರೀಡಾಂಗ ಇದರಲ್ಲಿ ಸಭಾಂಗಣದಲ್ಲಿ ನಾವು ಸೇರಿದ್ದೀವಿ. ಉದ್ದೇಶ ಏನಂದರೆ ಅಂದರೆ ಸಾಹೇಬರು ಹೇಳ್ದಂಗೆ ಸ್ವಚ್ಛ ಭಾರತ ಅಡಿಯಲ್ಲಿ ದಿನಾಂಕ ಹದಿನೇಳರಿಂದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಸತತವಾಗಿ ನಾವು ವಿವಿಧ ಕಡೆ ನಗರಸಭೆ ವತಿಯಿಂದ ವಿವಿಧ ಹಂತ ಹಂತಗಳಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ದಿನ ನಾನು ಕಾನೂನು ಪ್ರಾಧಿಕಾರ ಹೊಸಕೋಟೆ ಅವರೊಂದಿಗೆ ಕೈ ಜೋಡಿಸಿ ಸ ನ್ಯಾಯಾಲಯವನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ ಸರ್.